ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡು Loose Motion. ಯಾರಿಗೆ Loose Motion ಆಗುತ್ತೋ ಅವ್ರಿಗೆ ಕಲರ್ಗಳಿಂದ ಪರಿಹಾರ ಮಾಡ್ಬೋದು. ಮೊದಲು ಅದಕ್ಕೊಂದು ಕಲರ್ ಬೇಕು, ಯೆಲ್ಲೋ ಕಲರ್. ನೀವು ಎರಡು ಕೈ ಹಸ್ತದ ಇಲ್ಲಿ ಸೆಂಟ್ರಲ್ಲಿ ಈ ರೀತಿ ಯೆಲ್ಲೋ ಕಲರ್ ಹಚ್ಬೇಕು. ಈ ರೀತಿ ಪಾಮಲ್ಲಿ ಯೆಲ್ಲೋ ಕಲರ್ ರೌಂಡಾಗಿ ಹಚ್ಬೇಕು ಈ ರೀತಿ ಪೂರ್ತಿ. ಯೆಲ್ಲೋ ಕಲರ್ ಇಲ್ಲ ಅಂದರೆ ಅಷ್ಟು ಪುಡಿಗೆ ಸ್ವಲ್ಪ ಪೇಸ್ಟ್ ಮಾಡಿ ಅದನ್ನ ಅಂಗೈಗೆ ಹಚ್ಬೇಕು, ಎರಡು ಅಂಗೈಗೂ ಹಚ್ಬೇಕು. ಅದೇ ರೀತಿ ನಿಮ್ಮ ಎರಡು ಕಿರುಬೆರಳು, ಎರಡು ಕೈ ಕಿರುಬೆರಳ ಫಸ್ಟ್ ಜಾಯಿಂಟಿಗೆ ಇದು ಸಣ್ಣ ಕರಳು ಬರುತ್ತೆ, ಇದು ಬಲ್ದೊಂದು ದೊಡ್ಡ ಕರಳು ಬರುತ್ತೆ. ಇವೆರಡಕ್ಕೂ ಯೆಲ್ಲೋ ಕಲರ್ ರಿಂಗ್ ಹಾಕ್ಬೇಕು ಈ ರೀತಿ. ಎರಡಕ್ಕೂ ಹಾಕ್ಬೇಕು ಈ ರೀತಿ. ಇದು ಸಣ್ಣ ಕರಳು, ಸಣ್ಣ ಕರಳು ಜಾಯಿಂಟ್ ಇದು, ಇದು ದೊಡ್ಡ ಕರಳು. ಎರಡು ಇದಕ್ಕೆ ಹಾಕ್ಬೇಕು. ನಿಮ್ಮ ಇಲ್ಲಿ ಎರಡು ಹಸ್ತಕ್ಕೂ ಯೆಲ್ಲೋ ಕಲರ್ ಹಚ್ಬೇಕು. ಯೆಲ್ಲೋ ಕಲರ್ ಇಲ್ಲ ಅಂದರೆ ಅಷ್ಟು ಪುಡಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಇದು ಇಡೀ ಹಸ್ತಕ್ಕೆ ಹಚ್ಚಿಬಿಟ್ರೆ ನಿಮ್ಮ Loose Motion ಅರ್ಧ ಗಂಟೆ ಒಳಗೆ ಸ್ಟಾಪ್ ಆಗುತ್ತೆ. ಇದು ಇಡೀ ಹಸ್ತಕ್ಕೆ ಯೆಲ್ಲೋ ಕಲರ್ ಹಚ್ಬೇಕು, ಎರಡು ಹಸ್ತಕ್ಕೂ. ಅದು ಎರಡು ಕಿರುಬೆರಳ ಫಸ್ಟ್ ಜಾಯಿಂಟ್, ಇದು ಸಣ್ಣ ಕರಳು ಜಾಯಿಂಟಿಗೆ ಎಲ್ಲ ಹಾಕಿ, ಇದು ದೊಡ್ಡ ಕರಳು ಜಾಯಿಂಟು, ಇದಕ್ಕೂ ಎರಡು ಎಲ್ಲ ಹಾಕಿ. ಈ ರೀತಿ ಹಾಕ್ತಾ ಬಂದರೆ Loose Motion stop ಆಗುತ್ತೆ, ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.